ಜೈ ರಾಮಕೃಷ್ಣ. ಗಣೇಶ ಚತುರ್ಥಿ ಭಗವಂತನ ಕೃಪೆಯಿಂದ ತುಂಬ ಚಂದ ವಿಜೃಂಭಣೆಯಿಂದ ನೆರವೇರಿತು. ಬಹಳಷ್ಟು ದಿನಗಳಿಂದ ಅದಕ್ಕೆ ಅಂತೇಳಿ ತಯಾರಿನ ಮಾಡ್ಕೊಳ್ತಾ ಇದ್ವಿ. ಗಣೇಶ್ಜಿಯವರಿಗೆ ಎಲ್ಲ ಭಕ್ತರ ಪರವಾಗಿ 68 ಬಗೆಯ ಸಿಹಿ ತಿನಿಸುಗಳನ್ನು ನೈವೇದ್ಯ ಮಾಡಲಾಯಿತು. ಅದಕ್ಕೆ ಅಂತೇಳಿ ನಾವು 4-5 ದಿವಸ ಮುಂಚೆಯೇ ಎಲ್ಲ ತಿಂಡಿಗಳನ್ನ ತಯಾರು ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ವಿ. ಈಗ ಅಮಾವಾಸ್ಯೆಯ ದಿನ ಗಣೇಶ್ಜಿಯವರು ಆಶ್ರಮದಲ್ಲಿ ವಿರಾಜಿಸ್ತಾರೆ. ಅದಕ್ಕೆ ಅಂತೇಳಿ ಆ ದಿವಸ ಮಹಾಭಂಡಾರ ಇಟ್ಟಿರುತ್ತೆ ಗಣೇಶ್ಜಿಯವರಿಗೆ. ಆವಾಗ 21 kgಯ ಲಡ್ಡು ಪ್ರಸಾದ ನೈವೇದ್ಯ ಆಗಬೇಕು. ಆ ದಿವಸ 40 kg ಕಡಲೆ ಉಸ್ಲಿ ಕೂಡ ನೈವೇದ್ಯ ಆಗುತ್ತೆ. ಮತ್ತು 50 ಲೀಟ್ರ್ ಹಾಲಿಂದು ಖೀರು ಕೂಡ ನೈವೇದ್ಯ ಮಾಡುತ್ತೆ. ಅದಕ್ಕೋಸ್ಕರ ಆ ದಿವಸ ಮಹಾಭಂಡಾರ ಅಂತ 21 kg laddu ಈಗ ಮಾಡ್ಕೋತಾ ಇದ್ದಾರೆ. ಒಂದೇ ದಿನ ಅಷ್ಟು ಮಾಡೋದು ಭಾಳ ಕಷ್ಟ. ಹಾಗಾಗಿ ಒಂದಿನ ಬೂಂದಿ ಮಾಡಿಕೊಂಡು ಮರುದಿನ ಅದನ್ನು ಕಟ್ಟುತ್ತಾರೆ. ಈ ಸಲ 68 ಬಗೆಯ ಸಿಹಿ ತಿನಿಸುಗಳಲ್ಲಿ ಸ್ವಾಮೀಜಿಯವರು 10 ಬಗೆಯ ತಿನಿಸುಗಳನ್ನ ಮಾಡಿದರು. ಅವ್ರು ಮಾಡೋದೆಲ್ಲ ತುಂಬ ಸ್ಪೆಷಲ್ ಆದಂಥದ್ದು. ಬೇರೆಯವರಿಗೆ ಸ್ವಲ್ಪ ಕಷ್ಟನೇ ಮಾಡೋದು. ಎಲ್ಲ ಒಡಿಸ್ಸಾ ಬಂಗಾಲ್ ಕಡೆದು ರಸಗುಲ್ಲ, ಚೆನ್ನ ಗಜ, ಚೆನ್ನ ಜಿಲೇಬಿ, ಜಾಮೂನ್, ಆ ಥರ ಸ್ಪೆಷಲ್ ಸ್ಪೆಷಲ್ ಎಲ್ಲ ಸ್ವಾಮೀಜಿಯವ್ರು ಮಾಡ್ತಾರೆ. ಅದಕ್ಕಾಗಿ ನಾವು ಇದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಒಂದು ವಾರ ಮುಂಚೆನೇ ಶುರು ಮಾಡ್ಕೊಳ್ತೀವಿ. ಏಕೆಂದರೆ ಅಷ್ಟೊಂದು ಬಗೆಯ ಸಿಹಿ ತಿನಿಸುಗಳು ಒಂದೆರಡು ದಿವಸದಲ್ಲೇ ಆಗಲ್ಲ. ಬೇಗ ಮಾಡಿ ಇಡ್ಬೋದು ಅಂಥದನ್ನ ಬೇಗ ಬೇಗ ಮಾಡ್ತೀವಿ. ಹಾಗೆ ಭಕ್ತರೆಲ್ಲರೂ ಕೂಡ ಸೇರಿ 10-10, 8-8 ಬಗೆಯ ಸಿಹಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ 10 ಬಗೆಯ ಸ್ವೀಟ್ ಅಂತೂ ಮಾಡೇ ಇದ್ದಾರೆ. ಎಲ್ಲವೂ ಕೂಡ ಭಗವಂತನಿಗೆ ನಾವು ಕೈಯಾರೆ ಮಾಡಿ ನೈವೇದ್ಯ ಮಾಡೋದು, ಎಲ್ಲಿಂದಲೂ ಮಾಡಿ ತರಿಸ್ಕೊಳ್ಳೋದಿಲ್ಲ. ಹಾಗೆ ಭಕ್ತರು ಕೂಡ ಅವರ ಪಾಲಿದ್ದು ಎಲ್ಲ ನೈವೇದ್ಯಗಳನ್ನು ತಯಾರು ಮಾಡಿದ್ದಾರೆ. ಇವಾಗ ನಾಳೆಗೆ ಅಂತ ಮಹಾಭಂಡಾರಕ್ಕೆ ಗಣೇಶ್ಜಿಯವರಿಗೆ ಶುದ್ಧ ತುಪ್ಪದಿಂದ ಮಾಡಿದಂತಹ ಲಡ್ಡು ಸ್ವಾಮೀಜಿಯವರು ತಯಾರು ಮಾಡ್ತಾ ಇದ್ದಾರೆ. ಲಡ್ಡು ಮಾಡೋದಕ್ಕೆ ಬರ್ತಾ ಇರಲಿಲ್ಲ ಮುಂಚೆ. ಗಣೇಶ್ಜಿಯವರ ಆದೇಶ ಆಗಿತ್ತು ನನಗೆ ಲಡ್ಡುನೇ ಬೇಕು ಅಂತ. ಬಹಳ ಟ್ರಯಲ್ ಆ್ಯಂಡ್ ಎರರ್ ಅಂತಾರಲ್ಲ, ಪ್ರಯತ್ನ ಮಾಡಿ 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 ಇವಾಗ ಸ್ವಾಮೀಜಿಯವರಿಗೆ ಹೆಂಗೆ ಕೈ ಕೂಡಿದೆ ಅಂದರೆ ಎಷ್ಟು kg laddu ಹೇಳಿದ್ರು ಕೂಡ ಆರಾಮಾಗಿ ಮಾಡಿಬಿಡ್ತಾರೆ. ಅಷ್ಟು ಎಕ್ಸ್ಪರ್ಟ್ ಆಗಿದ್ದಾರೆ ಗಣೇಶ್ಜಿಯವರ ಕೃಪೆಯಿಂದ. ಇವಾಗ ಶ್ರೈನ್ ಕೂಡ ಅಲಂಕಾರ ಆಗಿದೆ. ಗಣೇಶ್ಜಿಯವರು ಕೂಡ ವಿರಾಜಿಸೋದಕ್ಕೆ ಮಂಟಪ ಕೂಡ ರೆಡಿಯಾಗಿದೆ. ರಘು ಅವರು ಸತತ 5 ದಿನಗಳು ಶ್ರಮ ಮಾಡಿ ಶ್ರಮಪಟ್ಟು ಗಣೇಶ್ಜಿಯವ್ರನ್ನ ಕೂರಿಸೋದಕ್ಕೆ ಮಂಟಪ ರೆಡಿ ಮಾಡಿದ್ದಾರೆ. ನಮ್ಮ ಮಾಮ ಕೂಡ ಎಲ್ಲ ಅಲಂಕಾರಿತರಾಗಿ ರೆಡಿಯಾಗಿ ಇದ್ದಾರೆ. ಇವಾಗ ಗಣೇಶ್ ಜಿಯವರನ್ನ ಕೂರಿಸುವಂಥ ಶುಭ ಮುಹೂರ್ತ. ಗಣೇಶ್ ಜಿಯವರಂತೂ ಮೊದಲೇ ರೆಡಿ ಆಗಿಬಿಟ್ಟಿದ್ದಾರೆ. ಗಣೇಶ್ ಜಿಯವರ ಮಾಮ ಕೂಡ ಇಲ್ಲಿ ರೆಡಿಯಾಗಿದ್ದಾರೆ ಉತ್ಸವ ನೋಡೋದಕ್ಕೆ. ಜಗನ್ನಾಥಜಿಯವರು, ಇವರ ಉತ್ಸವ ಕೂಡ ಆಶ್ರಮದಲ್ಲಿ ತುಂಬ ವಿಜೃಂಭಣೆಯಿಂದ ನೆರವೇರುತ್ತೆ. ಈಗ ಗಣೇಶ್ ಜಿಯವರು ಮಂಟಪದಲ್ಲಿ ಹೋಗಿ ಕೂತ್ಕೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ. ವಸ್ತ್ರ ಆಭರಣ ಎಲ್ಲ ಇಂದು ತುಂಬ ಚೆನ್ನಾಗಿ ಹೊಲಿದಿದ್ದಾರೆ. ಅದಕ್ಕೆ ಮುಂಚೆ ನಾವು ಇಲ್ಲಿ ಇವತ್ತು ಅಮಾವಾಸ್ಯೆ ಆದ್ದರಿಂದ ಭೂದೇವಿಗೆ ನೈವೇದ್ಯ ಮಾಡ್ತಾಯಿದ್ದೀವಿ. ಪ್ರತಿ ಅಮಾವಾಸ್ಯೆಗೂ ಮತ್ತು ಹುಣ್ಣಿಮೆಗೂ ಭೂದೇವಿಯವರಿಗೆ ನೈವೇದ್ಯ ಮಾಡುತ್ತೆ. ಈ ಸಲ ರಿಷಿಕೇಶದಿಂದ ಭಕ್ತರುಗಳು ಬಂದಿದ್ದಾರೆ, ಜೊತೆಗೆ ಪುತ್ತೂರಿನಿಂದಲೂ ಕೂಡ ಭಕ್ತರು ಬಂದಿದ್ದಾರೆ. ಹಾಗಾಗಿ ಹೊಸ ಹೊಸ ಭಕ್ತರು ಜೊತೆಗೆ ನೈವೇದ್ಯ ಕೂಡ ತುಂಬ ಚೆನ್ನಾಗಿ ಭೂದೇವಿಯವರಿಗೆ ಆಗ್ತಾಯಿದೆ, ಖುಷಿನೂ ಆಗ್ತಾಯಿದೆ. ಏಕೆಂದರೆ ಭಕ್ತರೇ ತಾನೇ ನಮಗೆ ಕುಟುಂಬ ಅಂತ ಹೇಳುವಂಥದ್ದು. ಹಾಗಾಗಿ ಕುಟುಂಬದೆಲ್ಲ ವಿಶ್ವಾಸಿಗರು ಸಂಬಂಧಿಕರು ಬಂದಂಗೆ ಖುಷಿಯನ್ನು ಕೊಡುತ್ತೆ. ಹಾಗೆ ಎಲ್ಲರೂ ಕೂಡ ಮನೆಗೆ ನೈವೇದ್ಯ ಮಾಡ್ತಾಯಿದ್ದೀವಿ. ಇಲ್ಲಿ ನೈವೇದ್ಯ ಆದ ನಂತರ ಉತ್ಸವಕ್ಕೆ ತೆರಳ್ತೀವಿ. ಗಣೇಶ್ ಜಿಯವರನ್ನು ಮಂಟಪದಲ್ಲಿ ಕೂರಿಸೋದಕ್ಕೆ ತಯಾರಿ ನಡೀತಾ ಇದೆ. ಶಂಖ ಊದದೆ ಭಾಳ ದಿವಸ ಆಗಿದೆ, ಸ್ವಾಮೀಜಿ ತಯಾರಿ ಮಾಡ್ಕೊಳ್ತಾ ಇದ್ದಾರೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ.
ತಿರುಗಿ ಅಲ್ಲಿ ಗಣೇಶ ಅಲ್ಲಿದ್ದಾರೆ, ಇಲ್ಲಿ.
ಮುಂಚೆ ಎಲ್ಲ ಗಣೇಶೋತ್ಸವಕ್ಕೆ ಅಂತೇಳಿ ಮಣ್ಣಿನಿಂದ ಮೂರ್ತಿಗಳನ್ನು ಮಾಡ್ತಾರಲ್ಲ, ಅದೇ ತಂದು ನಾವು ಸ್ಥಾಪಿಸ್ತಾ ಇದ್ವಿ. ಈಗ 2 ವರ್ಷಗಳಿಂದ ನಾವು ಆಶ್ರಮದಲ್ಲೇ ಇರುವಂಥ ಗಣೇಶ್ಜಿಯವರನ್ನೇ, ಅಂದರೆ ಇಲ್ಲಿ ತಮ್ಮ ಆಸನದಿಂದ ಇದ್ದು ಮಂಟಪದಲ್ಲೇ ಹೋಗಿ ಕೂತ್ಕೊಳ್ತಾರೆ ಅಷ್ಟೇ. ಆ ಮಣ್ಣಿನ ಮೂರ್ತಿಯನ್ನು ಈಗ ಇತ್ತೀಚೆಗೆ ನಾವು ಕೂರಿಸ್ತಾ ಇಲ್ಲ. ಈಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಶಂಖ ಊದದಲ್ಲಿ ತುಂಬ ಎಕ್ಸ್ಪರ್ಟ್ ಇದ್ದಾರೆ ಜಗದೀಶ್ ಅವರು.
ಮಾಡಿ ಅಪ್ಪ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ. ನಿರ್ವಿಘ್ನಂ
ಓಂ ನಂ ನಮಸ್ತೆ ಗಣಪತಯೇ ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವ ಕೇವಲಂ ಹರ್ತಾಸಿ ತ್ವಮೇವ ಕೇವಲಂ ಹರ್ತಾಸಿ ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ ತ್ವಂ ಸಾಕ್ಷಾದಾತ್ಮಾಸಿ ನಿತ್ಯಂ ಋತಂ ವಚ್ಮಿ ಸತ್ಯಂ ವಚ್ಮಿ ಅವತ್ವಂ ಮಾಂ ಅವವಕ್ತಾರಂ ಶ್ರೋತಾರಂ ಅವಧಾತಾರಂ ಅವಧಾತಾರಂ ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರಾತ್ತಾತ್ ಅವದಕ್ಷಿಣಾತ್ತಾತ್ ಅವಚೋರ್ಧ್ವಾತ್ತಾತ್.
ಗಣೇಶ್ಜಿಯವರ ಜೊತೆಗೆ ಕಾರ್ತಿಕೇಯವರು ಕೂಡ ಜೊತೆಗೆ ವಿರಾಜಿಸಿದ್ದಾರೆ. ಇಬ್ಬರು ಕೂಡ ಯಾವಾಗಲೂ ಒಟ್ಟೊಟ್ಟಿಗೆ ಇರೋದಲ್ವ, ಹಾಗಾಗಿ ಗಣೇಶೋತ್ಸವದಲ್ಲೂ ಕೂಡ ಅಣ್ಣ ಜೊತೆಗೆ ಇದ್ದಾರೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಗಣೇಶ್ಜಿಯವರೀಗ ಆಸೀನರಾಗಿದ್ದಾರೆ. ಪೂಜೆ ಎಲ್ಲ ಆಗಿದೆ. ಈಗ ಗಣೇಶ್ಜಿಯವರು ಮತ್ತು ಕಾರ್ತಿಕೇಯರು ಬೆಳಗಿನ ಉಪಹಾರ ಲಡ್ಡು ಸ್ವೀಕಾರ ಮಾಡ್ತಾರೆ. 21 ಕೆಜಿ ಲಡ್ಡು ಗಣೇಶ್ಜಿಯವರ ನೈವೇದ್ಯಕ್ಕೆ ಅಂತ ರೆಡಿಯಾಗಿದೆ. ಕಾರ್ತಿಕೇಯವರು ಖಾರ ತಿಂತಾರೆ ಅಲ್ಲಿ ತುಕುಡಿ. ನೈವೇದ್ಯ ಎಲ್ಲ ಈಗ ಆಗಿದೆ. ಈಗ ಲಡ್ಡು ಪ್ರಸಾದ, ನಾವು ಭಕ್ತರೆಲ್ಲರೂ ಪ್ರಸಾದ ಸ್ವೀಕರಿಸ್ತಾ ಇದ್ದೀವಿ. ಬಾಂಬೆಯಿಂದ ಪ್ರತಿ ಸಲದಂತೆ ಸುನೀಲ್ ಗೌರವ್ ಎಲ್ಲ ಬಂದಿದ್ದಾರೆ. ಬೆಂಗಳೂರಿಂದ ಕೂಡ ಮಕ್ಕಳೆಲ್ಲರೂ ಬಂದಿದ್ದಾರೆ. ಎಲ್ಲರೂ ಸೇರಿರೋದೇ ಒಂಥರ ಖುಷಿ. ಇವಾಗೆಲ್ಲರೂ ಪ್ರಸಾದ ಸ್ವೀಕರಿಸಿ ಆದ ಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ತಯಾರಿ. ಮಧ್ಯಾಹ್ನ 40 ಕೆಜಿ ಉಸ್ಲಿ ನೈವೇದ್ಯ ಆಗಬೇಕು ಗಣೇಶ್ಜಿಯವರಿಗೆ. ಅದಾಗಲೇ ರಾತ್ರಿಯಿಂದಲೇ ಬೇಯಿಸೋದಕ್ಕೆ ಶುರು ಮಾಡಾಗಿದೆ. ಅದೊಂದು ಕಡೆ ಬೇಯ್ತಾ ಇದೆ. ಆಮೇಲೆ ಅದಕ್ಕೆ ಒಗ್ಗರಣೆ ಎಲ್ಲ ಹಾಕಿ ರೆಡಿ ಮಾಡಬೇಕು. ಈ ಕಡೆ ದೇವಸ್ಥಾನದಲ್ಲಿ ದಕ್ಷಿಣೇಶ್ವರ ಮಹಾದೇವರು ಕೂಡ ಸಂಪೂರ್ಣ ಅಲಂಕೃತರಾಗಿದ್ದಾರೆ. ಇವತ್ತು ವಿಶೇಷವಾಗಿ ಪ್ರತಿಭಾ ಅಲಂಕಾರ ಮಾಡಿದ್ದಾರೆ. ಬೆಂಗಳೂರಿಂದೆಲ್ಲ ಹೂ ತರಿಸ್ಕೊಂಡು ಅಪ್ಪನಿಗೆ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈಗ ತಿಂಡಿ ತಿಂದು ಮತ್ತೆ ಸೇವೆಗೆ ಶುರು. ಸ್ವಾಮೀಜಿಯವರು ಗಣೇಶ್ಜಿಯವರಿಗೆ ಅಂತ ಖೀರ್ ಮಾಡ್ತಾ ಇದ್ದಾರೆ. ಗಣೇಶ್ಜಿಯವರು ಖೀರ್ ರಾತ್ರಿ ಊಟ ಮಾಡ್ತಾರೆ. ಇದು 50 ಲೀಟ್ರ್ ಹಾಲಿಂದು ಅಕ್ಕಿ ಪಾಯಸ ಅಂತ ಹೇಳ್ತಾರಲ್ಲ, ಖೀರ್ ಅಂತ. ಇದು ಈಗಲೇ ಮಾಡಿಟ್ರೆ ಸಂಜೆ ಹೊತ್ತಿಗೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಮಾಡ್ತಾ ಇದ್ದಾರೆ. ಈ ಕಡೆ ಮಧ್ಯಾಹ್ನ ಈಗಕ್ಕೆ ನೈವೇದ್ಯಕ್ಕೆ ಕಡಲೆಬೇಳೆ ಎಲ್ಲ ಬೆಂದಾಗಿದೆ, ಅದಕ್ಕೆ ಒಗ್ಗರಣೆ ಕೂಡಿಸ್ತಾ ಇದ್ದಾರೆ. 40 kg ಕಡಲೆ ಅದರಿಂದ ಒಟ್ಟಿಗೆನೇ ಅದಕ್ಕೆ ಒಗ್ಗರಣೆ ಹಾಕೋದೆಲ್ಲ ಕಷ್ಟ ಅಂತೇಳಿ ಬೇರೆ ಬೇರೆ ಹಂತ ಹಂತವಾಗಿ ಒಗ್ಗರಣೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಬಂದಿರೋಂಥ ಎಲ್ಲ ಭಕ್ತರು ಸೇವೆಯಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಕಡಲೆ ಉಸ್ಲಿ ತುಂಬ ಚೆನ್ನಾಗಾಗಿದೆ, ಗಣೇಶ್ ಜಿಯವರು ಇಷ್ಟಪಡುವಂಗಾಗಿದೆ. ಗಣೇಶ್ ಜಿಯವರಿಗೆ ನೈವೇದ್ಯ ಆಗಿದೆ ಕಡಲೆ ಉಸ್ಲಿ. ಕಾರ್ತಿಕೇಯವರಿಗೆ ಪಲಾವ್ ಮಾಡಲಾಗಿತ್ತು, ನೈವೇದ್ಯ ಆಗಿ ಈಗ ಭಕ್ತರು ಪುರುಸೊತ್ತಲ್ಲಿ ಗಣೇಶ್ ಜಿಯವರಿಗೆ ಭಜನೆ ಕೇಳಿಸ್ತಾ ಇದ್ದಾರೆ. ಇವತ್ತು ಚಪ್ಪನ್ ಭೋಗ ಅಂದರೆ ಮರು ದಿವಸದ ಕಾರ್ಯಕ್ರಮ ಇದು. ಗಣೇಶ್ ಅವರಿಗೆ ಚಪ್ಪನ್ ಭೋಗ ಅಂತ ನೈವೇದ್ಯ ಮಾಡಿದ್ವಿ, ಆದರೆ ಇದು ಚಪ್ಪನ್ ಆಗಲಿಲ್ಲ, 68 ಬಗೆ ಆಯಿತು. 68 ಬಗೆಯ ಸಿಹಿ ತಿನಿಸುಗಳನ್ನು, ಅದು ಕೂಡ ಎಲ್ಲ ಸಾಲಿಡ್ ತಿನಿಸುಗಳು, ಅಂದರೆ ಲಿಕ್ವಿಡ್ ಐಟಮ್ ಥರ ಯಾವುದಿಲ್ಲ, ಪಾಯಸ ಥರ ಇಲ್ಲ, ಎಲ್ಲ ಸಾಲಿಡ್ ಸಾಲಿಡ್ ಐಟಮ್ಗಳೇ ಗಣೇಶ್ಜಿಯವರು ಹೆಚ್ಚಾಗಿ ತಗೊಳ್ಳೋದು, ಅವ್ರಿಗೆ ತಿನ್ನೋದಕ್ಕೆ ಸುಲಭ ಆಗುತ್ತೆ ಅಂತ. ಈ ಕಡೆ ಕಾರ್ತಿಕೇಯವರಿಗೆ 21 ಬಗೆಯ ಖಾರದ ಐಟಮ್ಗಳು. ಕಾರ್ತಿಕೇಯವರು ಖಾರವನ್ನೇ ಇಷ್ಟಪಡೋದು, ಹಾಗಾಗಿ ಅವರಿಗೆ ಖಾರದ ಐಟಮ್ಗಳು. ಒಟ್ಟಿನಲ್ಲಿ ಗಣೇಶ್ಜಿಯವರಿಗೂ ಮತ್ತು ಕಾರ್ತಿಕೇಯವರಿಗೂ ಪ್ರಸಾದ ನೈವೇದ್ಯ ಆಗಿದೆ. ಎಲ್ಲ ಭಕ್ತಾದಿಗಳು ತಮ್ಮ ಕೈಯಾರೆ ಮಾಡಿದ್ದಾರೆ, ಶ್ರದ್ಧಾ ಭಕ್ತಿಯಿಂದ ತಾವೇ ತಯಾರು ಮಾಡಿ ಗಣೇಶ್ಜಿಯವರಿಗೆ ನೈವೇದ್ಯ ಮಾಡಿದ್ದಾರೆ. ಅವ್ರಿಗೂ ಕೂಡ ಖುಷಿಯಾಗಿರ್ಬೋದು ಅಂತ ಅನ್ಕೋತೀವಿ. ಇದೆಲ್ಲ ಭಕ್ತರು ಮಾಡಿದಂತಹ ಬೇರೆ ಬೇರೆ ರೀತಿಯ ನೈವೇದ್ಯಗಳು.
ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ.
ಭಗವಂತನ ಸೇವೆ ಆದ ನಂತರ ಈಗ ಭಕ್ತರ ಸೇವೆ. ಭಕ್ತರೆಲ್ಲರೂ ಕೂಡ ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. ಇಷ್ಟೊಂದು ಬಗೆ ಅಂದರೆ 68 ಪ್ಲಸ್ 22 ಇಷ್ಟು ಬಗೆ ಒಟ್ಟಿಗೆ ಊಟ ಮಾಡೋದಕ್ಕಾಗಲ್ಲ. ಆದರೂ ನಾವೆಲ್ಲ ಬಡಿಸ್ತಾ ಇದ್ದೀವಿ. ಅದರಿಂದ ಅವರು ಕವರಿಗೆ ಹಾಕ್ಸ್ಕೊಳ್ಳೋರು ಹಾಕ್ಸ್ಕೋಬೋದು, ಎಲ್ಲ ಹಾಕ್ಸ್ಕೊಳ್ತಾ ಇದ್ದಾರೆ. ಅಷ್ಟೊಂದು ವೆರೈಟಿ ಒಟ್ಟಿಗೆ ಹೆಂಗೆ ತಿನ್ನೋದು. ಒಟ್ಟಿನಲ್ಲಿ ಚಪ್ಪನ್ ಭೋಗ ಭಕ್ತರಿಗೂ ಇಷ್ಟ ಆಗಿದೆ, ಭಗವಂತನಿಗೂ ಇಷ್ಟ ಆಗಿರುತ್ತೆ. ಆ ಖುಷಿಯಲ್ಲಿ ಇವತ್ತು ವಿಶೇಷವಾದಂಥ ಆಟವನ್ನು ಗಣೇಶ್ಜಿಯವರು ನಮ್ಮಿಂದ ಆಡಿಸ್ತಾ ಇದ್ದಾರೆ.
ಅದೇನು ಲಾಠಿ ಪ್ರಹಾರ ಅಂತೆ, ನಾವು ಯಾವತ್ತೂ ಆಡಿಲ್ಲ. 5 ಗಂಟೆಗೆ ಆಟ ಆಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ತಯಾರಿ ನಡೆಸ್ಕೋಬೇಕು. ನಾವು ಯಾವತ್ತೂ ಆಡಲಿಲ್ಲ, ನಮಗದು ಗೊತ್ತೂ ಇಲ್ಲ. ಈಗ ಪ್ರಸಾದ ಎಲ್ಲ ಆದ ನಂತರ ಆ ಆಟ ಆಡೋದಕ್ಕೆ ಏನು ತಯಾರಿ ಬೇಕು ಅದನ್ನು ನಾವು ಮಾಡ್ಕೋತೀವಿ. ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ಕೂಡ ಆ ದಿವಸ ನಾವು ಲೈವಲ್ಲಿ ಹಾಕಿದ್ವಿ. ಲೈವಲ್ಲಿ ಎಲ್ಲರೂ ನೋಡಿದ್ದಾರೆ. ಇದೊಂದು ಹಾಗೆ ರೆಕಾರ್ಡ್ ಅಂತ ಮೆಮೊರಿ ಇರಲಿ ಅಂತ ಮತ್ತೆ ಶಾರ್ಟಾಗಿ ವಿಡಿಯೋ ಮಾಡ್ತಾ ಇದೆ.
अभी गणेश जी के आदेश के अनुसार अभी लट्टी मार खेल शुरू हो रहा है और रूल्स किसी को अभी पता नहीं है। ओ, ए, अरे, अरे। ಯಾಕೆ?
ಹೊಡೆದ್ಬಿಟ್ಟು ತಳ್ಳಬೇಕು. ಬರೀ ನೀವು ಒಂದೊಂದೇ ಕೈಲಿ ಹಿಂಗ್ ತಳ್ಳೋದಷ್ಟೇ ಇಲ್ಲ, ಹೊಡೆದ್ಬಿಟ್ಟು ತಳ್ಳಬೇಕು ಆ ಥರ. ಯಾವ್ದು? ಅದು ಅವ್ರಿಗೆ ಗೊತ್ತು, ನಂಗೂ ಗೊತ್ತಿಲ್ಲ.
ಎಲ್ಲರೂ ಮಾಡಿ, ಯಾರಿಗೂ भी ರೂಲ್ಸ್ ಪತಾ नहीं है। ಹಾ, ಮಾರಿ ಮಾರಿ ಹಂಗೆ ಹೊಡಿ ಹೊಡಿಬೇಕು, ಹಂಗೆ ಹೊಡೀರಿ.
ಲಾಠಿ ಪ್ರಹಾರ ಆಟ ಶುರುವಾಗಿದೆ. ರೂಲ್ಸ್ ಯಾರಿಗೂ ನಮಗೂ ಗೊತ್ತಿಲ್ಲ. ಟ್ರೈ ಮಾಡ್ತಾ ಇದ್ವಿ, ಈ ಥರ ಆಗ್ಬೋದಾ ಆ ಥರ ಆಗ್ಬೋದಾ ಅಂತ. ಇವೆಲ್ಲ ಆ ದಿವಸದ್ದು ಲೈವ್ ಸ್ಟ್ರೀಮಲ್ಲಿ ಕಂಪ್ಲೀಟ್ ಆಗಿದೆ. ಆದರೂ ತುಂಬ ಮಜವಾಗಿತ್ತು ಎಲ್ಲರೂ ಆಟ ಆಡಿದ್ದು.
ಕೋಲು ಕೋಲಿಗೆ ಶಬ್ದ ಆದ್ರೆ ಸಾಕು. ಕೋಲು ಕೋಲಿಗೆ ಶಬ್ದ ಆದ್ರೆ ಸಾಕು. ಒಮ್ಮೆ ಅವರಿಗೆ ಹೊಡಿಲಿಕ್ಕೆ ಹೊಡಿ, ಒಮ್ಮೆ ನೀವು ಹೊಡಿರಿ.
ನಾರಿ ಸೇನಾ.
ಜೈ ಭವಾನಿ,
ಜೈ ಶಿವಾಜಿ. ಮಹಾಭಾರತ್ ಮಹಾಭಾರತ್.
दोनों भाई लड़ रहे हैं, इसलिए महाभारत।
वो गाना बोलिए ना, ये कथा संग्राम
कथा संग्राम
की
विश्व के कल्याण
ज्ञान की
धर्म अधर्म आदि अनंत सत्य असत्य क्लेश कलंक स्वार्थ का परमार्थ
की।
हाँ, नहीं, अभी दूसरा वो स्वामी जी गा रहे ना, कर रहे जोश वाला गाना गाओ। ಯಾವುದು?
वाणी जोर लगा के जोर
जोर जोर से ये ಮಾತಾಡ್ರಿ, ಸೈಲೆಂಟ್.
वाह।
मारना नहीं, मारना नहीं।
ಜೈ झांसी वाली।
कल्याण की धर्म धन आदि अनंत सत्य असत्य क्लेश कलंक स्वार्थ की परमार्थ की शक्ति है भक्ति जन्मों की मुक्ति है जीवन का
मामा
आजा वाणी आजा, हो गया तुम्हारा, हो गया।
युग युग से
मैं बोलूंगा एक बार सब बोले। तीनों लोक धन्य है,
तीनों लोक धन्य है,
देवता प्रसन्न है, देवता प्रसन्न है, तीनों लोक
हम चले, हम दोनों। ए जा गाय।
आप चलाएंगे।
हमको थोड़ा देख के मारो, हमको थोड़ा देख के मारो।
जय भवानी जय भवानी जय भवानी जय भवानी।
हर हर महादेव काशी विश्वनाथ गंगे, हर हर महादेव शंभो, काशी विश्वनाथ गंगे, हर हर महादेव शंभो, काशी।
ಇದು ಹೊಸ ಆಟ ಆದರೂ ನಾವೆಲ್ಲ ಭಾಳ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಆಡಿದ್ದು ಒಂಥರ ತುಂಬ ಚೆನ್ನಾಗೇ ಇತ್ತು. ಒಟ್ಟಿನಲ್ಲಿ ಗಣೇಶ್ ಜಿಯವರ ಆದೇಶದಂತೆ ಎಲ್ಲರೂ ಲಟ್ಟಿ ಪ್ರಹಾರ ಆಟ ಆಡಿ ಮುಗಿಸಿದ್ವಿ. ಈಗ ಸಂಜೆ ಇದಾದ ನಂತರ ಗಣೇಶ್ ಜಿಯವರ ಡೋಲಿ ಉತ್ಸವ ಇದೆ, ಪಲ್ಲಕ್ಕಿ ಉತ್ಸವ. ಗಣೇಶ್ ಜಿಯವರು ತೊಟ್ಲಲ್ಲಿ ಕೂರ್ತಾರೆ. ಅದಕ್ಕೆ ಈಗ ತಯಾರಿಗಳನ್ನ ನಡೆಸ್ಕೊಳ್ಬೇಕು. ಈ ಆಟದ ಕಾರ್ಯಕ್ರಮ ಅಂತೂ ಭಾಳ ಸುಂದರವಾಗಿ ಆನಂದದಾಯಕವಾಗಿ ಕಳೆಯಿತು. ಈಗ ಸಂಜೆ ಗಣೇಶ್ ಜಿಯವರ ತೊಟ್ಟಿಲು ಉತ್ಸವಕ್ಕೆ ರೆಡಿಯಾಗಿದೆ. ಗಣೇಶ್ ಜಿಯವರು ಕೂಡ ತೊಟ್ಟಿಲಲ್ಲಿ ಬಂದು ಕೂತಾಗಿದೆ. ಈಗ ಮುಂದಿನ ಕಾರ್ಯಕ್ರಮಗಳು ಅವ್ರು ಹೇಗೆ ನಡೆಸ್ತಾರೋ ಹಾಗೆ ನಡೆಯುತ್ತೆ.
ಭಗವಂತನ ಲೀಲೆಯನ್ನು ನಾವು ನಮ್ಮ ಬುದ್ಧಿಯಿಂದ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಗಣೇಶ್ ಜಿಯವರೀಗ ತೊಟ್ಟಿಲಿನಲ್ಲಿ ಕೂತಿದ್ದಾರೆ. ಆದರೆ ಭಗವಂತ ನಾವೆಲ್ಲ ಹಾಡುವ ಹಾಡುಗಳನ್ನು ಕೇಳಿಸ್ತಾರೆ, ಅದಕ್ಕೆ ಅದೇ ರೀತಿಯಾಗಿ ಸ್ಪಂದಿಸುತ್ತಾರೆ ಅನ್ನೋದನ್ನು ನಾವು ನೋಡಿದ್ದೀವಿ. ಎಲ್ಲರೂ ಕೂಡ ಅದನ್ನು ನೋಡ್ತಾ ಇದ್ದೀವಿ. ಆದರೆ ಇದು ಸಂಪೂರ್ಣವಾಗಿ ವರ್ಣನಾತೀತ, ಹೇಗೆ ಏನು ಅಂತ ಹೇಳೋದಕ್ಕಾಗಲ್ಲ. ಈಗ ಡೋಲಿಯಲ್ಲಿ ನಾವು ಹಾಡುವಂಥ ಹಾಡಿಗೆ ಅದರ ಭಾವಕ್ಕೆ ತಾಳಕ್ಕೆ ತಕ್ಕಂತೆ ಭಗವಂತ ಸ್ಪಂದಿಸೋದನ್ನು ನಾವಿಲ್ಲಿ ನೋಡಬಹುದು. ಗಣೇಶ್ ಜಿಯವರು ನಾವು ಹಾಡುವಂಥ ಎಲ್ಲ ಹಾಡುಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ನಾವು ಖಾಲಿ ಹಿಡ್ಕೊಂಡಿದ್ದಷ್ಟೇ ಪಲ್ಲಕ್ಕಿಯನ್ನು, ಮಿಕ್ಕದ್ದೆಲ್ಲ ಆ ಭಗವಂತನ ಲೀಲೆಯೇ. ಗಣೇಶ್ ಜಿಯವರು ಈಗ ಶಿವಾಲಯಕ್ಕೆ ಹೊರಟಿದ್ದಾರೆ ತಂದೆಯವರ ದರ್ಶನ ಮಾಡೋದಕ್ಕೆ. ಅವ್ರು ಎಲ್ಲಿ ಹೆಂಗೆ ಕರ್ಕೊಂಡು ಹೋಗ್ತಾರೋ ನಾವು ಹಾಗೆ ಹೋಗ್ಬೇಕಾಗತ್ತೆ. ನಮ್ದೇನಿಲ್ಲಿ ನಡೆಯೋದಿಲ್ಲ. ಅವ್ರು ಎಲ್ಲೆಲ್ಲಿ ಸುತ್ತಿಸ್ತಾರೋ ಅಲ್ಲಲ್ಲಿ ಸುತ್ತೋದಷ್ಟೇ. ಈಗ ದರ್ಶನ ಮಾಡೋದಕ್ಕೆ ಬಂದಿದ್ದಾರೆ, ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಗಣೇಶ್ ಜಿಯವರಿಗೆ ಈಗ ಅಂಗಳದಲ್ಲಿ ನರ್ತನ ಮಾಡಬೇಕು ಅಂತ ಅನ್ಸ್ಬಿಟ್ಟಿದೆ. ಹಾಗಾಗಿ ಈಗ ಅಂಗಳಕ್ಕೆ ಕರ್ಕೊಂಡ್ ಬಂದಿದ್ದಾರೆ.
ನಂದ ಗಂಗಾಧರ ಶಿವ ಶಂಭೋ ನಂದನ ಗಂಗಾಧರ ಗಣನಾಯಕ ಜಯ ಜಯ.
ಓ ಬಪ್ಪಾ. ಅಯ್ಯೋ.
ತೊಟ್ಲಲ್ಲಿ ಎಷ್ಟು ಜೋರಾಗಿ ನರ್ತನ ಮಾಡ್ತಾ ಇರ್ತಾರೆ ಅಂದರೆ ನಮ್ಗನ್ಸುತ್ತೆ ಈಗ ಬಿದ್ದೇ ಹೋಗ್ತಾರೆ ಅಂತ. ಅಷ್ಟು ಜೋರಾಗಿ ಕುಣಿತಾ ಇದ್ದರು ಒಂದೇ ಸಲ ಕಂಟ್ರೋಲ್ ಮಾಡ್ಕೋತಾರೆ. ಹಾಡಿಗೆ ತಕ್ಕ ತಕ್ಕಂತೆ ಬೇರೆ ಬೇರೆ ರೀತಿ ನರ್ತಿಸ್ತಾ ಇರ್ತಾರೆ. ಇದನ್ನ ನೋಡಿ ಕಣ್ತುಂಬಿಸ್ಕೊಳ್ಳೋದೇ ಒಂದು ಕೃಪೆ ಅನ್ಸುತ್ತೆ ಭಗವಂತಂದು.
ಮೋರಯ ಮೋರಯ ಅಷ್ಟವಿನಾಯಕ ಮೋರಯ.
ಗಣ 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 ಗಂಟಾ ಬಜೆ ಬಜೆ.
ಮೋರಯ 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 ಮೋರಯ.
ಹೀಗೆ 1.5 ಗಂಟೆ ಅಂಗಳದಲ್ಲಿ ಉತ್ಸವ ನಡೀತು. ಕತ್ಲೆ ಆಗ್ಬಿಡ್ತಾ ಇದೆ ಈಗ. ಈಗ ಗಣೇಶ್ ಜಿಯವರು ಹಾಲಿಗೆ ಹೋಗುವಂತ ಒಳಗಡೆ ಹೋಗುವ ಮೂಡ್ ಮಾಡ್ತಾ ಇದ್ದಾರೆ.
ಮಹಾದೇವ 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 ಶಂಭೋ.
ಒಳಗೆ ಬಂದ ನಂತರ ಕೂಡ 1.5 ಗಂಟೆ ಉತ್ಸವ ಹೀಗೆ ನಡೀತು. ನಮಗಂತೂ ಭಾಳ ಆಯಾಸ ಆಗ್ಬಿಟ್ಟಿತ್ತು. ಡೋಲಿ ಭಾರ ಬೇರೆ ಇರುತ್ತೆ, ಮತ್ತು ಅವರು ಡ್ಯಾನ್ಸ್ ಮಾಡೋಗಂತೂ ಇನ್ನೂ ಹೆವಿ ಆಗ್ಬಿಟ್ಟಿರುತ್ತೆ. ಮೈಕೈ ನೋವೆಲ್ಲ ಹೋಗೋದಕ್ಕೆ ಇನ್ನೊಂದು ತಿಂಗಳು ಬೇಕಾಗುತ್ತೆ, ಅಷ್ಟು ಹೆಗಲೆಲ್ಲ ನೋವು ಬಂದ್ಬಿಟ್ಟಿರುತ್ತೆ. ಆದರೂ ಅವ್ರ ಜೊತೆ ಆನಂದದಲ್ಲಿ ಭಾಗವಹಿಸೋದೇ ಒಂಥರ ಚಂದ. ಅವರಿಗೆ ನಿಲ್ಲಿಸೋ ಮೂಡೇ ಇಲ್ಲ ಈ ಸಲ. ಗಣೇಶ್ ಜಿಯವರು ಹಿಂದೆ ಮುಂದೆ ನಡೆದಾಡ್ತಾ ಇರೋದು ಹೇಗೆ ಅನ್ನಿಸ್ತಾ ಇದೆ ಅಂದರೆ, ಪುಟ್ಟ ಬಾಲಕ ಸೊಂಟೆಲ್ಲ ಆಡಿಸ್ಕೊಂಡು ಆಚೆ ಈಚೆ ನಡೆದಾಡೋದು ಅನ್ನಿಸ್ತಾ ಇದೆ. ಹಾಗೂ ಗಣೇಶ್ ಜಿಯವರಿಗೆ ಮಹಾದೇವರ ನಾಮಸ್ಮರಣೆ ಅಂದರೆ ತುಂಬಾನೇ ಇಷ್ಟ.
चल तू नाचतो बाप्पा सोबत ना तिथे.
3 ಗಂಟೆಗಳ ಕಾಲ ಉತ್ಸವನ ನಡೆಸ್ಕೊಟ್ಟು ಈಗ ಗಣೇಶ್ಜಿ ಅವರು ವಿಶ್ರಮಿಸೋದಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇವಾಗ ಅವ್ರನ್ನ ಸ್ವಸ್ಥಾನದಲ್ಲಿ ಮತ್ತೆ ಕುಳ್ಳಿರಿಸಿ ಅವರಿಗೆ ನೈವೇದ್ಯ ಎಲ್ಲ ಮಾಡಿ, ಆಮೇಲೆ ನಾವು ಕೂಡ ಪ್ರಸಾದ ತಗೊಂಡು ಉತ್ಸವವನ್ನು ಮುಗಿಸ್ತಾ ಇದ್ದೀವಿ. ಇವೆಲ್ಲವೂ ಕೂಡ ಆ ದಿವಸ ಲೈವಲ್ಲಿ ಸ್ಟ್ರೀಮ್ ಆಗಿತ್ತು. ಅಲ್ಲೂ ಕೂಡ ಉತ್ಸವಗಳನ್ನ ನೋಡ್ಬೋದು. ಈಗ ಗಣೇಶ್ಜಿಯವರು ತಮ್ಮ ಸ್ವಸ್ಥಾನದಲ್ಲಿ ಕೂರ್ತಾ ಇದ್ದಾರೆ. ಅವರ ಆಶೀರ್ವಾದ ಎಲ್ಲ ಭಕ್ತರ ಮೇಲೆ ಸದಾ ಇರಲಿ ಅಂತೇಳಿ ಅವರ ಪಾದ ಪದ್ಮಗಳಲ್ಲಿ ಪ್ರಾರ್ಥಿಸಿಕೊಳ್ತಾ ಇರ್ತೇವೆ.
ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.